ರಾಜಕೀಯದಲ್ಲೂ ಸ್ವಲ್ಪ.
ರಾಜಕೀಯದಲ್ಲಿ ಹೇಳಿದ್ನಲ್ಲ ಮೈಸೂರಾಗಿ, ಸಂಗಮೇಶ ನಲಿವನೈ ಆದರೆ ಒಳಹಡ್ಡ ಬಂದಿದೆ. ಹಿಂದೆ ಹೇಳಿದ್ದೆ ನಾನು, ಹಾಲು ಮತ್ತು ಸಮಾಜದವರ ಹತ್ರ ಅಧಿಕಾರವನ್ನು ಬಿಡಿಸ್ಕೊಳ್ಳೋದು ಕಷ್ಟ ಅಂತ. ಅವರಾಗೆ ಬಿಟ್ಟರೆ ಅವಕಾಶ ಇದೆ, ಇಲ್ಲದೆ ಹೋದರೂ ಕಷ್ಟ. ಸಂಕ್ರಾಂತಿ ಕಳಿಬೇಕು, ಆಮೇಲೆ ಅರಸನ ಭಂಡಾರ ಬಡ್ಜೆಟ್ಟು ಅದೆಲ್ಲ ಆಗಬೇಕು. ಆದಮೇಲೆ ಅವರಾಗೆ ಬಿಟ್ಟರು ಸಾಧ್ಯ ಇದೆ, ಇಲ್ಲದವರು ಕಷ್ಟ ಇದೆ.
ಇಡೀ ದೇಶದ್ದೇ ನೋಡೋದಾದ್ರೆ, ಇಡೀ ದೇಶದ ನೋಡೋದಾದ್ರೆ ಕೂಡ,
ಅಂತಂದರೆ
ಇಡೀ ದೇಶದ್ದೇ ನೋಡೋದಾದ್ರೆ ರಾಜಕೀಯ ಪರಿಸ್ಥಿತಿ.
ದೇಶದ ರಾಜಕೀಯ ಪರಿಸ್ಥಿತಿ ಹೇಗಿರುತ್ತೆ ಅಂತ ಕೇಳ್ತಿದ್ದಾರೆ.
ಸೆಂಟ್ರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಇದು ಕೇಳಿದ್ದಲ್ಲ, ಅರಸನ ಅರಮನೆಗೆ ಕಾರ್ಮೋಡ ಕವಿದಿತ್ತು ಅಂತ ಹೇಳಿದ್ದ ಹೇಳಿಕೆ ಬಂದೆ.
ಹೌದು.
ಇದನ್ನು ಮೊನ್ನೆ ಹೇಳಿದ್ದಲ್ಲ, ಸಂಕ್ರಾಂತಿ ಕಳಿಬೇಕು, ಆಮೇಲೆ ಅರಸನ ಭಂಡಾರ ಬಡ್ಜೆಟ್ಟು ಕಳಿಬೇಕು, ಅವರಾಗೆ ಬಿಟ್ಟರೆ ಅವಕಾಶ ಇದೆ.
ಹ್ಮ್.
ಗುರುಗಳೇ, ನಂದೊಂದು ಪ್ರಶ್ನೆ ಇದೆ. ಮಹಿಳೆಯರಿಗೆ ಇರುವಂತ ಬಂಗಾರದ ಬೆಲೆ ಇಷ್ಟೊಂದು ಹೆಚ್ಚಿಗೆ ಆಗ್ತಾ ಇದೆಯಲ್ಲ, ಇದಕ್ಕೆ ಯಾವ ರೀತಿ ಪರಿಹಾರ?
ಮತ್ತು ನನಗೆ ಸಂಬಂಧಪಟ್ಟದ್ದಲ್ಲ. ಆಶೀರ್ವಾದ ಕೇಳಿ ಆ ಬೆಲೆ ಕಟ್ಕೊಂಡು ನಾನು ಬಂಗಾರನೇ ಹಾಕಲ್ಲ, ಏನು ಮಾಡೋದು?
ಆದ್ರೆ ಸಾಮಾನ್ಯರಿಗೆ ಬೇಕಲ್ಲ.
ಭಾಳ ವಿಸ್ತಾರವಾಗಿ ಹೇಳೋಕೆ ಟೈಮ್ ಮತ್ತೆ 12 ಕಾಲ ಬೇರೆ ಕಡೆ ಇದೆ ಹೋಗೋದು.